ಲೇ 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 ಮೌನ ಪಿತ್ರಿಕಿ ಪಿಲ್ಲಿ ನನ್ನ ಮಗನ ಬುಡಲೆ ನನ್ನ ಮಗಳ ಕೈನ.
ನಿಮ್ ಮಗಳ ಕೈ ಯಾರು ಹಿಡ್ದಾರೆ ಮನ್ಮಪ್ಪ ಅವ್ರ? ದೂರ ನಿಂತ ಟ್ರೈನಿಂಗ್ ಕೊಡಕೈತಿದ್ದೆ.
ಎದ್ರದಲ್ಲೇ ಮಗನ ಟ್ರೈನಿಂಗ್.
ಆಡಿಂದ್ರಿ ಟ್ರೈನಿಂಗ್ ಆಡಿಂದ.
ನಿನ್ನ ನೋಡಿದ್ರ ಆಡಿನ ಟ್ರೈನಿಂಗ್ ಕೊಡೋ ಕಣ ಕಾಣದಿಲ್ಲ, ನನ್ನ ಮಗಳಿಗೆ ಫಸ್ಟ್ ನೈಟ್ ಟ್ರೈನಿಂಗ್ ಕೊಡೋ ಕಣ ಕಾಣಕ್ ಹಚ್ಚಿದೆ.
ನಾನ್ ಯಾಕೆ ಕೊಳ್ಳಿರಿ ನಿಮ್ಮ ಮಗಳಿಗೆ ಫಸ್ಟ್ ನೈಟಿನ ಟ್ರೈನಿಂಗ? ನಾಳೆ ನಿಮ್ ಗಂಡ ನಿನ್ನ ಮಗಳ ಗಂಡ ಮಾಡ್ಕೊಂಡ ಕೊಟ್ಟ ಕೊಡ್ತಾನ.
ಏ ಮಂಗ್ಯ ನನ್ನ ಮಗನ, ಸುಮ್ಮನ ನಿಂದಿರ್ತೇನ್ ನಿಗರ್ ಬದೋಡ.
ಸಮಾಧಾನ ಯಪ್ಪ, ಸಮಾಧಾನ.
ನಾನ್ ಯಾಕೆ ಕೆಲ್ಸಲ್ರಿ ನಿಮ್ಮ ಮಗಳಿಗೆ ಆಡಿನ ಹೊಚ್ಚ? ಆಕಿ ದಿನಾ ಟೀ ಮುಂದಕ್ಕಂತ ಸರಿಗಮ್ಮ ಪದನಿಸ ಸರಿಗಮ್ಮ ಪದನಿಸ ನೋಡಲ್ರಿ. ಆಕೆ ಆಡಕ್ ಹೋಗ್ತೀನಿ ಅಂತೇಳಿ ನನ್ನ ಹತ್ರ ಬಂದು ಹಾಡು ಕಲಿಯಕತ್ತಾಳ ಆಡ.
ಯಾಕಂದ್ರ ದೊಡ್ಡ SP ಬಾಲ ಸುಬ್ರಹ್ಮಣ್ಯ ಮಗ ನೋಡಿ ನೀನು. ಮಗ ಹಾಡ್ ಕಳ್ಸಂತ ಹಾಡ ಹಂಗ ಬಾಯಿ ತೆಗೆದನಂದ್ರ ಕಾ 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 ಕಾಯಿ ಒದ್ರಿದಂಗ ಆಗತ್ತೆ ಮಗ ಹಾಡ್ ಕಲ್ತಂತ ಹಾಡ. ಏ ನೀ ಮೌನ ಗೀತ,
ಯಾಕೋ ನಿಮ್ಮ ಅಪ್ಪನ?
ನೀನು ಹಾಡು ಕಲ್ತಂದ್ರ ಅಲ್ಲಿ ಅಂಬರೀಷ್ ಮಾವಿಲ್ಲ ಕಲ್ಸಾಕ ಕಲಂತೆ ಹೋಗನ್ ಬಾಯವ್ವ.
ಹಾ ಹಾ ಯಪ್ಪ ಯಪ್ಪ
ಹೇಳ ಯವ್ವ,
ಯಪ್ಪ, ಇವ್ರ ಹಾಡಿನ ಟ್ರೈನಿಂಗ್ ಬಹಳ ಚಲೋ ಕಲಿಸ್ತಾರ್ರಿಪ್ಪ.
ಹೇಳ ಯವ್ವ, ಯವ್ವ ಮಗಳ,
ಯಾಕೆಪ್ಪ?
ಈ ಮಗ ಟ್ರೈನಿಂಗ್ ಚಲೋ ಕೊಡ್ತಾರಂತೇಳಿ ನೀನೇನ ಸ್ವಲ್ಪ ಸೈಲ್ ಬಿಟ್ಟಂದ್ರ ನಿನ್ನಿಗೆ ಚಚ್ಚಲ ಬಸರು ಮಾಡೋ ಮಗ ಅದನವ.
ಹಾ ಹಾ Oh my God, I can't believe this.
ಬಾರ ಯವ್ವ, ಹೋಗಂ ಬಾ.
ನನಗೆ ಗೊತ್ತಾಯ್ತಿಲ್ಲಪ್ಪ ಇವ ಬಸರ ಮಾಡ್ತಾನಂತೇಳಿ, ಈಗ ಗೊತ್ತಾತ್ ನನಗೆ. ಮಾಮ ಮಾಮ ಟಾಟ.
ಬಾರೋ ನಿಮ್ಮ
ಯಾವ ಲೇವ್ ನಮ್ಮಪ್ಪ ಎಲ್ಲರಿಗೂ ನೀವು ಅಲ್ಲ, ಅವ್ರು ನೋಡಿದ್ರ ಹಾಡಾಡಬೇಡ್ರಿ ಅಂತಾರ, ನೀವು ನೀವನ್ನ ಟಾಟಾ ಮಾಡೋ ಸತಿ ಬಿಡವಲ್ಲ ಯಪ್ಪ. ತಡ್ಕೋ, ಟಾಟಾರ ಮಾಡ್ತೀನಿ ಮಾಮಾಗ.
ಏ ನಗಡಿ ಮಾಡಕ್ ಬಾ ಯವ್ವ, ಇನ್ನ ಐತಿ ಮುಂದ.
ನನ್ನ ಹುರುಪೆಲ್ಲ ಮಕ್ಕೋಸ್ತಾರ ಇವ್ರು, ನನಗೆ ಗೊತ್ತಾತ್ ನನಗೆ. ಮಾಮ ಟಾಟ.
ಟಾಟಾ ಬಾಯ್ ಬಾಯ್. ಹೋಗಲೇ ಮಗನ ಹೋಗ. ನೀನೇನ್ ಈಗ ಅಂದಲ್ಲ, ನಾನು ಅದನ್ನ ನಿನ್ನ ಮಗಳಿಗೆ ಮಾಡಿ ನಿನ್ನ ಕೈಯಾಗ ಕೂಸಾಡ್ಸಕ್ ಕೊಳ್ಳೇಕ್ರ ನನ್ನ ಹೆಸರು ಶಿವನೇ ಅಲ್ಲ. ಹೋಗಲೇ ಮಗನ ಹೋಗ.